ನಮ್ಮ ಅಣ್ಣಾರು ಉಳಿಬೋದು ನೋಡ್ಬೇಕನ್ನೋದು ಭಾಳ ಇತ್ತು ಸರ. ಏನು ಜಲಮರು ಉಳಿಲಿಲ್ಲ ರೀ, ಹೋಗೇ ಬಿಟ್ರು ಅವರು. ಕಾಲರ ಮುಲೀರಿ, ಕೈಯರ ಮುರಿಲಿ, ಅವ್ರು ಬಂದು ಮೂಲ್ಯಾಗ ಕುಂದಿರ್ಲಿ, ಅವ್ರು ನಮ್ಮ ಮಕ ನೋಡ್ಕೊಂತಿರ್ಬೇಕನ್ನೋದು ಭಾಳ ಇತ್ತು ರೀ ಸರ ನಮ್ಮ ತಲ್ಯಾಗ. ನಿನ್ನೆ ಆಕ್ಸಿಡೆಂಟ್ ಆತು ಸರ, ಫೋನ್ ಹಚ್ಚಿತ್ರಿ ಅವ್ರು, ಇಲ್ಲಿ ಕರ್ಕೊಂಬರ್ರಿ ಅಂತ ನಾವು ಹೇಳಿ ಸರ.
ಸ್ವಲ್ಪ ಮ್ಯಾಗ.
ನಾವು ಹೊಂಟಿದ್ವಿ ಸರ್, ಅಲ್ಲಿ ಕಾರ್ ಮಾಡ್ಕೊಂಡು ಹೋಗಿ ಕರ್ಕೊಂಬರ್ಬೇಕಂತಂದು ನಾವು ಹೊಂಟಿದ್ವಿ ಸರ. ಅವ್ರೇನಂದ್ರು, ಹೋಗಾಕ ನಾಲ್ಕು ತಾಸು ಬರಾಕ ನಾಲ್ಕು ತಾಸು, ಇಲ್ಲಿ ಎಂಟು ತಾಸು ಹೋಗ್ಬಿಡ್ತೈತಮ್ಮ, ಬ್ಯಾಡ್ರಿ ನಾವು ಕರ್ಕೊಂಬರ್ತೇವೆ ತಗೋರಿ ಅಂತಂದ್ವಿ. ಸರಿ ರೀ ಸರ ಕರ್ಕೊಂಬರ್ರಿ ಅಂತಂದು ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ನಾವು ಆಂಬುಲೆನ್ಸ್ ಮಾಡಿಸಿ ನಾವು ಇಲ್ಲಿ ಕರಿ ಕಳ್ಸ್ಕೊಂಡ್ವಿ ಸರ. ಕರಿ ಕಳ್ಸ್ಕೊಂಡು ನಾವು ಇಲ್ಲೆಲ್ಲ ಮಾ ಆರಾಮ್ ಮಾಡ್ಬೇಕು, ಅಲ್ಲಿಂದ ಇಲ್ಲಿ ಮಟ್ಟ ಬಂದಾರ ಅವರು, ಆರಾಮ್ ಆಗ್ಬೋದು ಅಂತಂದು ನಾವು ಎಲ್ಲ ಇಲ್ಲಿ ಮೆಡಿಕಲ್ ಎಲ್ಲ ಕೊಟ್ರು ಸರ್ ಅವರು. ಎಲ್ಲ ಕೊಟ್ರಿ. ಹಿಂದಾಗಡೆ ಅವ್ರು ಏನಂದ್ರು, ಇವ್ರಿಗೆ ಸ್ಕ್ಯಾನ್ ಮಾಡಿಸ್ಬೇಕಮ್ಮ ಅಂತಂದ್ರಿ. ಅವ್ರು ಕಾಲ್ಮಡಿ ಟೆಸ್ಟ್ ಭಾಳ ಅಂದ್ರೆ ಭಾಳ ತ್ರಾಸ ಆತಿತ್ತು ಸರ್ ಅವ್ರಿಗೆ, ಕಾಲ್ಮಡಿನ ಆತಿದ್ದಿಲ್ಲ ರೀ ಅವ್ರಿಗೆ. ಅವ್ರು ಏನಂದ್ರು, ಬಾ ಇದನ್ನು ಸ್ಕ್ಯಾನಿಂಗ್ ಮಾಡ್ಬೇಕಮ್ಮ ಅಂದ್ರಿ. ಸ್ಕ್ಯಾನಿಂಗ್ ಮಾಡಿ ನೋಡಿರಿ, ಎಕ್ಸ್ರಾ ಮಾಡಿದ್ರಿ. ಎಕ್ಸ್ರಾ ಮಾಡಿದಾಗ ಓಟು ಕಾಲು ಓಟು ಮುರಿದೆಲ್ಲ ಬುಕ್ಣಿಗೆ ಸರ್. ಅದ್ರಾಗ ಸ್ಕ್ಯಾನಿಂಗ್ ಮಾಡಿದಾಗ ಇಂಥಲ್ಲೆಲ್ಲ ಓಟು ಕಳ್ಳೆಲ್ಲ ಅವು ಇದನ್ನಾಗಿ ಓಟು ಒಡೆದು ಬುಕ್ಣಿ ಆದಂಗೆ ಆಗ್ಯಾವಮ್ಮ ಅವು. ಅವನ್ನೆಲ್ಲ ಕಿ ತೆಗೆದು ನಾವು ಎಲ್ಲ ಕ್ಲೀನ್ ಮಾಡಿ ಅವೆಲ್ಲ ಹಾಕ್ಬೇಕು, ಭಾಳ ದೊಡ್ಡ ಆಪ್ರೇಷನ್ ಅಮ್ಮ ಇದು, ಆದ್ರೆ ಉಳೇದು ಭರಾಸೆಮ್ಮ ಅವರು ಉಳಿಯಂಗಿಲ್ಲ, ಡೌಟ್ ಉಳೇದು ಅಂತಂದ್ರು ಅವ್ರು. ಮತ್ತು ಈಗೇನು ಮಾಡ್ಬೇಕು ಸರ್ ಅಂತ, ನೀವು ಜವಾಬ್ದಾರಿ ತೊಗೊಂತೇನಂದ್ರೆ ನಾವು ಆಪ್ರೇಷನ್ ಮಾಡ್ತೇವೆ ಅಂದ್ರೆ, ಜವಾಬ್ದಾರಿ ತೊಗೊಲಿಲ್ಲ ನಾವು ಆಪ್ರೇಷನ್ ಮಾಡಂಗಿಲ್ಲ ಅಂತಂದ್ರು. ನಾ ಏನಂದ್ರೆ ಆಪ್ರೇಷನ್ ಮಾಡಲಿಲ್ಲ ಅಂದ್ರೆ ಉಳಿತಾರೇನವ್ರು ಅಂತಂದೀವಿ ರೀ. ಉಳಿಯಂಗಿಲ್ಲಮ್ಮ ಅವರು, ಆಪ್ರೇಷನ್ ಮಾಡಿದ್ರೆ ಉಳಿಯಂಗಿಲ್ಲ ಅನ್ನೋ ಡೌಟ್ ಐತೆ ನಮಗೆ, ಮಾಡಲಿಲ್ಲ ಅಂದ್ರೆ ನೀವು ಹೆಂಗೆ ಡೌಟ್ ತೊಗೊಂತೀರಿ ಅಂದ್ರಿ ಸರ್ ಅವ್ರು. ಆದ್ರೆ ಮಾಡಿರಿ ಸರ್ ಅಂತಂದು ನಾ ಎಲ್ಲ ಸಿಗ್ನೇಚರ್ ಮಾಡಿ ಕೊಟ್ಟೆ ರೀ ಸರ್ ಅವ್ರಿಗೆ.
ಈಗ ಅವ್ರದ್ದು ನಿಧನರಾಗಿದ್ದು ಯಾವಾಗ ನಿಮ್ಗೆ ಗೊತ್ತಾಯ್ತು?
ಅಂದ್ರೆ ಡಾಕ್ಟ್ರ್ ಅಂದ್ರೆ ನಾ ಬೆಳಿಗ್ಗೆ ನಾವು ಹೋಗಿ ನೋಡಿ ಬೆಳ್ತನಕ ನೋಡ್ಕೊತದೀನಿ ಸರ ನಾನು ಅವ್ರಿಗೆ.
ಹ್ಮ್.
ಹೋಗೋದು ನೋಡೋದು ಬರೋದು ಹೋಗೋದು ನೋಡೋದು. ಅವರೇ ಡಾಕ್ಟ್ರ್ ಏನಂದ್ರೆ, ಇವತ್ತು ಒಂದಿನ ಪಾರಾದ್ರಮ್ಮ ಅವ್ರು ಮತ್ತೆ ಇರ್ಬೋದು, ಏನಾರ ಡೌಟ್ ಆಗಂಗಿಲ್ಲ ನಮ್ಮ ನೋಡ್ಬೇಕಂತಂದ್ರೆ ಅವರು.
ಹ್ಮ್. ಹ್ಮ್.
ಇವತ್ತು ಒಂದು ದಿನದ ಪಾರಾದ್ರೆ ನಮ್ಮ ಮಾವಾರು ಉಳಿಬೋದು, ನಮ್ಮ ಅಣ್ಣಾರು ಉಳಿಬೋದು ಅನ್ನೋದು ನಮ್ಗೆ ಭಾಳ ಗ್ಯಾರಂಟಿ ಇತ್ತು ರೀ.
ಹ್ಮ್. ಹ್ಮ್.
ಅದ್ರ ಸಂಬಂಧ ನಾವು ಬೆಳಿಗ್ಗೆ ಐದು ಗಂಟೆ ಮಟ್ಟ ನಾವು ನೋಡೋದು ಬರೋದು ನೋಡೋದು ಬರೋದು ಮಾಡಿದ್ದೀವಿ ರೀ.
ಹ್ಮ್.
ಬೆಳಿಗ್ಗೆ ಐದು ಗಂಟೆಗೆ ನೋಡಿ ಬಂದ್ರೆ ಸ್ವಲ್ಪ ಉಸಿರಾಟ ಇತ್ತು ಸರ್ ಅವ್ರದ್ದು.
ಹ್ಮ್.
ಹಿಂದಾಗಡೆ ಮತ್ತು ಆರೂವರೆಗೆ ಏನೋ ಬಂದು ಅವರು ಡಾಕ್ಟ್ರು, ಇಲ್ಲಮ್ಮ ರಫೀಕ್ ಅವ್ರ ಕಡೆ ಯಾರಮ್ಮ ನಾವು ಅಂತಂದೀವಿ ರೀ. ಆ ಹೋಗಿ ನೋಡಿಂದು ಇಲ್ಲಮ್ಮ ಅವ್ರ ಉಸಿರಾಟ ಎಲ್ಲ ಬಂದಾಗ್ಬಿಟ್ಟೈತಿ, ಏನು ಡೌಟ್ ಅವರು ಎಲ್ಲ ಹೋಗೇ ಬಿಟ್ಟೈತಿ ಜಲಮ ಅಂತಂದ್ರೆ. ಆದರೂ ಒಂದು ಅರ್ಧ ತಾಸು ನೋಡಿದೆ ಸರ್ ನಾನು, ಹೊಳ್ಳಿ ಏನಾರು ಜನ್ಮ ಬರ್ಬೋದು, ನಮ್ಮ ಅಣ್ಣಾರು ಉಳಿಬೋದು ನೋಡ್ಬೇಕು ಅನ್ನೋದು ಭಾಳ ಇತ್ತು ಸರ.
ಹ್ಮ್.
ಏನು ಜಲಮರು ಉಳಿಲಿಲ್ಲ ರೀ, ಹೋಗೇ ಬಿಟ್ರು ಅವರು. ಕಾಲರ ಮುಲೀರಿ, ಕೈಯರ ಮುರಿಲಿ, ಅವ್ರು ಬಂದು ಮೂಲ್ಯಾಗ ಕುಂದಿರ್ಲಿ, ಅವ್ರು ನಮ್ಮ ಮಕ ನೋಡ್ಕೊಂತಿರ್ಬೇಕನ್ನೋದು ಭಾಳ ಇತ್ತು ರೀ ಸರ್ ನಮ್ಮ ತಲ್ಯಾಗ. ಆದರೂ ಅವರು ಈ ಥರ ಆಕೈತೆ ಅನ್ನೋದು ನಾ ಘಟನೆ ನಾವು ಯಾವಾಗೂ ಕಂಡು ಬಂದಿಲ್ಲ ಸರ. ಈ ಥರ ಅವ್ರು ಇಪ್ಪತ್ತು ವರ್ಷದಿಂದ ಡ್ರೈವಿಂಗ್ ಕೆಲಸ ಮಾಡತ್ತಾರ ಸರ್ ಅವರು. ಈ ಥರ ಯಾವಾಗೂ ಆಗಿಲ್ಲ ಸರ್ ಅವ್ರ ಕುಟ್ಟಾಗ.
ತಮ್ಮ ಹೆಸರಮ್ಮ? ಹೆಸರು?
ನನ್ನ ಹೆಸರು ಅಪ್ಸನಾ ಬಾನು ಸರ. ಇದಕ್ಕಿಂತ ಅವ್ರು ಸಣ್ಣ ಸಣ್ಣ ಮಕ್ಳು ಅದಾವ ಸರ, ಇದಕ್ಕೇನು ಪರಿಹಾರ ಕೊಡ್ತೀರಿ ನೀವು? ಏನಿಲ್ಲ. ನಮ್ಮ ಪಠಾಣ್ ಸರ್ ಏನು ಮಾಡ್ತಾರ, ನಮ್ಮ ಅಜಿಂಪೀರ್ ಸರ್ ಏನು ಕೊಡ್ತಾರ ನಿರ್ಣಯ ನೋಡಿರಿ ಸರ. ನಮ್ಗೆ ಏನು ಮಾಡೋದು ಮಾಡಿರಿ. ಇದಕ್ಕಿಂತ ಹೆಚ್ಚಿಗೆ ನಾವು ಏನು ಹೇಳ್ಕೊಳ್ಳಲ್ಲ ಸರ. ನಮ್ಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ಬಿಟ್ಟೈತ್ರಿ.